ನಮಸ್ಕಾರ ವೀಕ್ಷಕರೇ, No.1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ಘಟಪ್ರಭಾಕ್ಕೆ ಒಂದು ಹೆಮ್ಮೆಯ ವಿಷಯ ವೀಕ್ಷಕರೇ, ತಾಯಿ ಪ್ರಾಥಮಿಕ ಶಾಲಾ ಶಿಕ್ಷಕಿ, ತಂದೆ ಒಬ್ಬ ಪತ್ರಕರ್ತ, ನಮ್ಮ ಆತ್ಮೀಯ ಸ್ನೇಹಿತ. ಆ ಪತ್ರಕರ್ತ ಮತ್ತು ಶಿಕ್ಷಕಿಯ ಮಗ ಇವತ್ತು PSI ಹುದ್ದೆಗೆ ಆಯ್ಕೆ ಆಗ್ತಾನಂದರೆ ಘಟಪ್ರಭಾದ ಮೊಟ್ಟ ಮೊದಲನೇ PSIಗೆ ಆಯ್ಕೆಯಾಗಿದ್ದಂಥ ಒಬ್ಬ ಪ್ರತಿಭಾವಂತ ಮಯೂರ್ ಬಸವರಾಜ್ ಪಟ್ಟಣಶೆಟ್ಟಿ ಯುವಕ ಇವತ್ತು karnataka ರಾಜ್ಯದ ಪೊಲೀಸ್ ಇಲಾಖೆಯ ಸಿವಿಲ್ ವಿಭಾಗದಲ್ಲಿ PSI ಆಗಿ ಸೆಲೆಕ್ಟ್ ಆಗಿದ್ದಾನಂದರೆ ಒಂದು ಭಾಳ ಹೆಮ್ಮೆಯ ವಿಷಯ ವೀಕ್ಷಕರೇ. ತಂದೆ ಕಲಾವಿದನಾಗಿ, ಪತ್ರಕರ್ತನಾಗಿ, ಒಳ್ಳೆಯ ಬರಹಗಾರನಾಗಿ, ಅನೇಕ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ಅಪಾರವಾದ ಬಂಧು ಬಳಗವನ್ನು ಹೊಂದಿದ್ದು, ಸ್ನೇಹಿತರನ್ನೇ ಸಂಪಾದಿಸಿದ್ದು, ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದು, ಸುಖ ದುಃಖಗಳನ್ನು ಕಣ್ಣಾರೆ ನೋಡಿದ್ದು, ಪರರಿಗೆ ಯಾವಾಗಲೂ ಸಹಾಯ ಸಹಕಾರ ಮಾಡುತ್ತಿರುವ ಬಸವರಾಜ ಪಟ್ಟಣಶೆಟ್ಟಿ ಪತ್ರಕರ್ತನಾಗಿ ಸಹಾನುಭೂತಿಯಿಂದ ಹೃದಯವಂತಿಕೆಯಿಂದ ಇರುವಂಥ ಆ ಪತ್ರಕರ್ತನ ಮಗ ಇವತ್ತು PSI ಆಗಿ ಘಟಪ್ರಭಾಕ್ಕೆ ಕೀರ್ತಿ ಮತ್ತು ತಂದೆ ತಾಯಿಗೆ ಒಂದು ಒಳ್ಳೆಯ ಗೋಲ್ಡ್ ಮೆಡಲ್ ತರ್ತಾನಂದರೆ ನಿಜಕ್ಕೂ ಒಂದು ಪ್ರಶಂಸನೀಯ ವೀಕ್ಷಕರೇ. ಈ ಯುವಕ PSI ಆಗಲಿ, ಇನ್ನು ಉನ್ನತ ಹುದ್ದೆಗೆ ಬೆಳೆಯಲಿ, ಒಂದು ನೊಂದವರ ಧ್ವನಿಯಾಗಲಿ, ಬಡ ಜನರ ಆಶಾ ಕಿರಣವಾಗಲಿ ಅನ್ನೋದೇ No.1 channel ಆಶಯ ವೀಕ್ಷಕರೇ. No.1 channel ಈ ಹೆಮ್ಮೆಯ ಯುವಕನ ಭಾವಚಿತ್ರವನ್ನು ನೀವು ನೋಡಬಹುದು ವೀಕ್ಷಕರೇ. No.1 channel follow ಮಾಡೋದನ್ನು ಮರೆಯಬೇಡಿ ವೀಕ್ಷಕರೇ. ನಮಸ್ಕಾರ.